ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕಬಡ್ಡಿ ಆಡಿ ಕಡೆಗೂ ಹಳ್ಳಿಯನ್ನು ಉಳಿಸ್ಬಿಟ್ಟ ಬೀಬಿ. ಹಾಗೆ ಯಾವ ಊರು ಅವಮಾನ ಮಾಡಿತ್ತೋ ಅದೇ ಊರು ಮರು ಸನ್ಮಾನ ಮಾಡಿ ಆರತಿ ಬೆಳಗಿ ಜೈಕಾರ ಹಾಕಿತ್ತು. ತನ್ನ ತಪ್ಪಿನ ಅರಿವಾಗಿ ಅಜ್ಜ ಕೂಡ ಬಿಂಕ ಬಿಟ್ಟು ಮೊಮ್ಮಗನ ಬಳಿ ಕ್ಷಮೆಯಾಚಿಸಿದ್ರು. ಇಡೀ ಊರಿಗೂರೇ ಜಾತ್ರೆ ತಯಾರಿಯಲ್ಲಿ ಬ್ಯುಸಿಯಾದರು. ಹಾಗೆ ಈ ವಿಚಾರವನ್ನು ಊರಲ್ಲಿದ್ದ ಶೈಲಜಾರವರು ತಿಳಿದು ಖುಷಿಪಟ್ಟರು. 13 ವರ್ಷದಿಂದ ಊರಿಗೆ ಕಾಲಿಡದ ಸೊಸೆನ ಅಜ್ಜಿ ಆಹ್ವಾನ ನೀಡಿ ಜಾತ್ರೆಯಲ್ಲಿ ಪಾಲ್ಗೊಳ್ಳಲು ಹೇಳಿದ್ರು. ಅಪ್ಪ ಕರೆಯದೆ ಹೇಗಮ್ಮ ಬರೋದು? ತಚ್ಚು ಮತ್ತೆ ಚಾರು ಇದ್ದಾರೆ ಅಲ್ವಾ, ಅವರೇ ನೋಡ್ಕೊಳ್ತಾರೆ ಬಿಡಿ ಎಂದು ದುಃಖದಿಂದ ನುಡಿದ ಸೊಸೆ ಧ್ವನಿ ಕೇಳಿದ ಅಜ್ಜ, ಮನೆ ಹಿರಿ ಸೊಸೆ ಇಲ್ಲದೆ ಎಂಥ ಕಾರ್ಯ, ಬೋರಿನ ಮನೆಗೆ ಬಾಮ್ಮಿ ಎಂದು ಗಡುಸು ಧ್ವನಿಯಲ್ಲಿ ಎಚ್ಚರಿಸಲು ಕಣ್ಣೊರೆಸಿಕೊಂಡ ಶೈಲಜಾ, ಬರ್ತೀನಿ ಅಪ್ಪ, ನೀವು ಹೇಳಿದ ಮೇಲೆ ಬರ್ತೀನಿ, ಅದು ನಮ್ಮನೆ, ನನ್ನ ಗಂಡನ ಮನೆ, ಬರ್ತೀನಿ ಎಂದು ಕರೆ ಕತ್ತರಿಸಿದರು. ತುಂಬ ದಿವಸದ ಭಯಕ್ಕೆ ಅಲ್ವಾ ಅವ್ರದ್ದು, ಅದಕ್ಕೆ ಬಲು ಖುಷಿ ಪಡುತ್ತಾ, ಉಜ್ವಲ ಉಜ್ವಲ, ನಾವು ನಾಳೆ ಬೆಳಿಗ್ಗೆ ಮನೆ ಬಿಡಬೇಕು, ಜಾತ್ರೆಗೆ ಅಪ್ಪ ಬಾ ಅಂದರು, ತಡ ಮಾಡಬಾರ್ದು, ಅಲ್ಲಿ ನನ್ನಿಂದ ತಡವಾದರೆ ಅಪ್ಪ ಬೈತಾರೆ ಎಂದು ನಿನ್ನ ಗಂಡನಿಗೆ ತಿಳಿಸಲು ಹೇಳಿ ಹೋದಳು. ಅಯ್ಯೋ, ಈಗ ಮತ್ತೆ ಆ ದರಿದ್ರ ಹಳ್ಳಿಗೆ ಹೋಗ್ಬೇಕಾ? ಛೇ, ಹೇಗೋ ಇಷ್ಟು ದಿವಸ ಹಾಯಾಗಿದ್ದೆ, ಈಗ ಮತ್ತೆ ಹಳ್ಳಿ ದನ ಕರು ನೋಡಬೇಕಾ ಎಂದ್ಕೊಂಡು ಐಡಿಯಾ, ಹೇಗಿದ್ರು ಹಳ್ಳಿ ಜಾತ್ರೆ ತಿಂಡಿ ತಿನಿಸುಗಳು ಚಾನಲ್ನಲ್ಲಿ ತೋರಿಸಿಲ್ಲ ಅಲ್ವಾ, ತೋರಿಸ್ಬಿಡೋಣ ಎನ್ನುತ್ತಾ ತನ್ನ ಯೂಟ್ಯೂಬ್ ಚಾನಲ್ ಹಳ್ಳಿ ಸ್ಪೆಷಲ್ ಎಪಿಸೋಡ್ ಬಗ್ಗೆ ಯೋಚಿಸಿ ಹೋದಳು. ಕ್ಯಾಪ್ಟನ್, ನೀವಿಲ್ಲ ಅಂದಿದ್ರೆ ಈ ಗೆಲುವು ಸಾಧ್ಯನೇ ಇರಲಿಲ್ಲ. ನಾನು ಬಂದು ಆಲ್ಔಟ್ ಮಾಡಿದ್ರೂ ಅದು ವೇಸ್ಟ್ ಆಗ್ತಿತ್ತು. ಆಟ ಗೆಲ್ಲೋಕೆ ನಾನಲ್ಲ, ನೀವೇ ಕಾರಣ. ಸಹೃದಯಿ ಬೀಬಿ ಮಾತಿಗೆ ನಗುವ ಸಂತೋಷ್, ಇಲ್ಲ ಲಕ್ಕಿ, ಅಲ್ಲಿ ತನಕ ಹೋಗಿ 7 ಪಾಯಿಂಟ್ಸ್ ಬಂದಿಲ್ಲ ಅಂದಿದ್ರೆ ಹಳ್ಳಿನ ಕಳ್ಕೋಬೇಕಾಗಿರೋದು, ನೀನೊಬ್ಬನೇ ಈ ಆಟ ಗೆಲ್ಲೋಕೆ ಕಾರಣ ಎಂದ ಮನ್ಸಾರೆ. ನೋ ಕ್ಯಾಪ್ಟನ್, ನೀವಿಲ್ಲ ಅಂದಿದ್ರೆ ಗೆಲ್ಲೋಕ್ಕಾಗ್ತಿರ್ಲಿಲ್ಲ ಎಂದು ಲಕ್ಕಿ, ನೀನೇ ಗೆಲುವಿಗೆ ಕಾರಣ ಎಂದು ಸಂತು. ಇಬ್ರು ಜಟಾಪಟಿ ಮುಂದುವರಿಸಿದಾಗ ಬರುವ ಅಮ್ಮು, ಇದು ಟೀಮ್ ಗೇಮ್ ಅಲ್ವಾ, ನೀವೆಲ್ಲರೂ ಕಾರಣನೇ ಬಿಡಿ, ನಮ್ಮೂರಿಗೆ ಗೆಲುವು ತಂದುಕೊಡೋಕೆ ಎಲ್ಲರ ಕಾಣಿಕೆ ಇದೆ, ಆದರೆ ಕಡೆಯಲ್ಲಿ ಗೆಲ್ಲಿಸಿದ ಲಕ್ಕಿಯವರ ಪಾಲು ಚೂರು ಹೆಚ್ಚಿದೆ ಎಂದು ಸಂತೋಷ್ ಮೊಗ ನೋಡಿದ್ಲು. ಅವನಿಗೆ ಹೊಟ್ಟೆ ಕಿಚ್ಚೇನಾದರೂ ಇದೆಯಾ ಎಂದು. ಇಲ್ಲ, ಅವನಿಗೆ ಆ ಮಾತು ಖುಷಿ ತಂದಿತ್ತು. ಹಾಗೆ ಮಾತು ಮುಂದುವರಿಸ್ತಿದ್ದಾಗ, ಅಸುರ, ಎಲ್ಗೋಗಿದ್ದೆ ನೀನು, ಯಾಕೆ ಲೇಟು, ನಾವೆಲ್ಲ ಎಷ್ಟು ಗಾಬರಿ ಆದ್ವಿ ಗೊತ್ತಾ, ನೀನು ಬರಲ್ಲೇನೋ ಅಂತ ನಾನಂತೂ ತುಂಬ ಬೈಕೊಂಡೆ, ಈ ರೀತಿ ಟೆನ್ಷನ್ ಕೊಟ್ಟಿಲ್ಲ ಅಂದರೆ ನಿನಗೆ ತಿಂದ ಅನ್ನ ಜೀರ್ಣ ಆಗೋದಿಲ್ಲ ಅಲ್ವಾ ಎಂದು ರೇಗುತ್ತಾ ಬಂದಳು ಚಾರು. ಅವಳು ಬರುತ್ತಿದ್ದಂತೆ ಅಮ್ಮು ಹಾಗೂ ಸಂತೋಷ್ ಮುಖ ಮುಖ ನೋಡಿಕೊಂಡು ನಕ್ಕರು. ಲಕ್ಕಿ ಅವಳತ್ತ ನೋಡ್ತಾನೇ ಇಲ್ಲ. ಅಸುರ ನಿನ್ನೆ ಎಂದಳು. ಅವನು ಗಮನಿಸುತ್ತಾ ಇಲ್ಲ.
ಬ್ಯಾಡ್ ಬಾಯ್ ಲಕ್ಕಿ, ನಿನ್ನನ್ನೇ ಎಂದು ಚಿಟಿಕೆ ಹೊಡೆದು ಎಚ್ಚರಿಸಿದಾಗ, ಓ ಚಾರುಣ್ಯ ಪ್ರಭಾಕರ್ ಅಲಿಯಾಸ್ ಚಾರುಣ್ಯ ವರ್ಮ ಏನಿಲ್ಲಿ ಎಂದು ಹಾಸ್ಯ ಮಾಡಲು, ಇಷ್ಟು ಹೊತ್ತು ತಮ್ಮ ಗಮನ ಎಲ್ಲಿತ್ತೋ ಎಂದು ಮೂತಿ ಊದಿಸಿಕೊಂಡೇ ಕೇಳಿದ್ಲು. ಅಲ್ಲಿ ಎಂದು ಬೆರಳು ತೋಡಿದ. ಯಾವುದೋ ಹುಡುಗಿ ಕೆಂಪು ಬಣ್ಣದ ಸೀರೆಯಲ್ಲಿ ಮಿಂಚುತ್ತಿದ್ಲು. ಅವಳ ಹುಟ್ಟು ಹಬ್ಬವೇನಾದರೂ ಇತ್ತಾ ಗೊತ್ತಿಲ್ಲ. ಓ, ತಮಗೆ ದಿಲ್ರುಬಾ ಬಿಟ್ಟು ಈಗ ಬೇರೆ ಹುಡುಗಿಯರ ಮೇಲೂ ಕಣ್ಣಾಕೋ ಕೆಟ್ಟ ಗುಣ ಬೇರೆ ಬಂದಿದ್ಯೋ ಎಂದು ಸೊಂಟದ ಮೇಲೆ ಕೈ ಇಟ್ಕೊಂಡು ಕೇಳಿದವಳ ಮಾತಿಗೆ ಅಮ್ಮು ಸಂತು ಒಳಗೊಳಗೆ ನಕ್ಕರು. ಮತ್ತೆ ಸುಮ್ಮನೆನಾ, ಹಳ್ಳಿ ಬ್ಯೂಟಿ ಯಾರಿಗಿಷ್ಟ ಆಗಲ್ಲ ನೋಡು. ಆ ಗೆಜ್ಜೆ, ಆ ಬಳೆ, ಆ ಓಲೆ ಜುಮ್ಕಿ, ಆ ಹಣೆಯಲ್ಲಿ ಬೊಟ್ಟು, ಆ ಮಲ್ಲಿಗೆ, ಆ ನಗು, ಅದಕ್ಕೆ ಹೇಳೋದು ಹಳ್ಳಿ ಹುಡುಗಿರು the best ಅಂತ ಎಂದವನ ಕಾಲರ್ ಹಿಡಿದು ನಾನು ಹಳ್ಳಿ ಹುಡುಗಿನೇ ಎಂದಳು. ಕಿಚ್ಚು ಹಬ್ಬಿತ್ತು ಹೊಟ್ಟೆಯಲ್ಲಿ. ಹೌದಾ, ಯಾವ ಆ್ಯಂಗಲ್ನಲ್ಲಿ ನೋಡಿದ್ರೂ ಕೂಡ ಹಾಗನ್ಸೋದಿಲ್ವೇ ಎಂದವನ ಮಾತಿಗೆ, ನಿಂಗೆ ಹತ್ರದಲ್ಲಿರೋ ಬೆಣ್ಣೆ ಎಲ್ಲಿ ಕಾಣುತ್ತೆ, ದೂರದಲ್ಲಿರೋ ತುಪ್ಪನೇ ಕಾಣಿಸೋದು ಎಂದು ಮೂತಿ ತಿರುವಿದಳು ಚಾರು. ಈ ಬೆಣ್ಣೆ ಕರ್ಗಿ ತುಪ್ಪ ಆಗ್ತಿಲ್ವೇ? ಮೆಲ್ಲಗೆ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಮೈ ರೋಮವೆಲ್ಲ ಎದ್ದೇಳಿತು ಅವಳಿಗೆ. ನೀ ನನ್ನ ಆ ರೀತಿ ನೋಡ್ಬೇಕಾ? ಮೆಲ್ಲಗೆ ಕೇಳಿದ್ಲು. ರೆಡಿ ಆಗ್ತೀಯಾ? ಅಷ್ಟೇ ಉತ್ಸಾಹದಿ ಕೇಳಿದ. ನೋಡ್ಬೇಕಾ? ಮೆಲ್ಲಗೆ ಕೇಳಿದ್ಲು. ರೆಡಿ ಆಗ್ತೀಯಾ? ಅವನು ಮೆಲ್ಲಗೆ ಕೇಳಿದ. ನೋಡ್ತೀನಿ ಅಂದರೆ ಆಗ್ತೀನಿ ಎಂದಳು. ಆದರೆ ನೋಡ್ತೀನಿ ಎಂದ. ನೀನು ನೋಡೋಕೆ ನಾನ್ಯಾಕೆ ಆ ರೀತಿ ರೆಡಿ ಆಗಬೇಕು ಎಂದು ಅವನ ಕತ್ತಿನ ಪಟ್ಟಿ ಬಿಟ್ಟಳು. ಆದರೆ ಅವನು ಅವಳನ್ನು ಬಳಸಿ, ಆ ಹುಡುಗಿಗಿಂತ ಈ ಹುಡುಗಿನೇ ಆ ಗೆಟಪ್ನಲ್ಲಿ ಚೆನ್ನಾಗಿರ್ತಾಳೆ ಅಂತ ಹೇಳೋಕ್ಕಿಂತ ನೋಡೋಕ್ಕಿಷ್ಟ ನನಗೆ, ಪ್ಲೀಸ್ ವೈಫಿ ಎಂದು ನಗಲು ಅವನ ಗುಳಿಕೆನ್ನೆ ನೋಡಿದವಳು ಮೈಮರೆತು ಬಿಟ್ಟಿದ್ಲು. ಬಂದಿದ್ದು ಯಾಕೆ ಲೇಟಾಗಿ ಬಂದನೆಂದು ಕೇಳೋಕೆ. ಆದರೆ ಇಬ್ಬರು ಪ್ರಣಯ ಪಕ್ಷಿಗಳಾಗ್ಬಿಟ್ಟಿದ್ರು. ಅದನ್ನು ಗಮನಿಸಿದ ಅಮ್ಮು, ಸಂತೋಷ್ ಅವರೇ, ಒಂದು ನಾವಿಲ್ಲಿಂದ ಹೋಗಬೇಕು, ಇಲ್ಲ ಇವರನ್ನ ಮನೆಗೆ ಹೋಗಿ ಮುಂದುವರಿಸಿ ಅಂತ ಹೇಳಬೇಕು, ಏನು ಮಾಡೋಣ ಎಂದು ಕೇಳಲು, ನೋಡ್ತಾ ಇರೋಣ, ಮುಂದೆ ಯೂಸ್ ಆಗ್ಬೋದು ಎಂದ ಸಂತು. ಅವಳು ಅವನ ಕಡೆಗೆ ವಿಚಿತ್ರ ನೋಟ ಬೀರಿದಾಗ, I mean ನಾವು ಇವರನ್ನ ವಾಸ್ತವಕ್ಕೆ ತರೋಣ ಎಂದು ಲಕ್ಕಿ ಜೋರಾಗಿ ಆವಾಜ್ ಹಾಕಿದ ಸಂತು. ಆಗ ಇಬ್ಬರು ವಾಸ್ತವಕ್ಕೆ ಬಂದಿಳಿದ್ರು. ಚಾರುಣ್ಯ, ಏನೋ ಕೇಳಬೇಕು ಅಂದ್ರಿ, ಇಲ್ಲಿ ಬಂದು ಮರ್ತ್ಬಿಟ್ರಿ ಎಂದು ನೆನಪಿಸಿದ. ಹಾಂ ಹೌದು, ಲಕ್ಕಿ ಯಾಕೆ ಲೇಟು ಎಂದು ಕೇಳುವಾಗ ಅವನ ನೋಟ ಸಾನ್ವಿ ಕಡೆ ಸಾಗಿತ್ತು. ಅಮ್ಮ ಮಗಳು ಈ ಕಡೆಯೇ ನೋಡ್ತಿದ್ರು. ಲಕ್ಕಿ ದುರುಗುಟ್ಟಿ ನೋಡುವಾಗ, ಅಮ್ಮ ದಚ್ಚು ಮಾವ ನಮ್ಮನ್ನು ಸುಮ್ಮನೆ ಬಿಡಲ್ಲಮ್ಮ, ಹೀಗೆ ನಮ್ಗೇನು ಕಾದಿದ್ಯೋ ಭಯ ಆಗ್ತಿದೆ ಅಮ್ಮ, ಈ ಕಡೆನೇ ಬರ್ತಿದ್ದಾನಮ್ಮ ಎಂದು ಹೆದರಿಕೆ ವ್ಯಕ್ತಪಡಿಸುತ್ತಿದ್ಲು ಸಾನ್ವಿ. ನಿನ್ನ ಫೋನ್ ಕಳ್ಕೊಂಡೆ ಅಂತ ಹೇಳೆ, ಸುಮ್ಮನಿರು, ನಿಂಗೇನು ಗೊತ್ತಿಲ್ಲ ಅನ್ನು ಎಂದು ಐಡಿಯಾ ಹೇಳ್ಕೊಟ್ಲು ಶರ್ಮಿಳಾ. ರಭಸವಾಗಿ ಬರುವ ಲಕ್ಕಿ ಇನ್ನೇನು ಮುಖಕ್ಕೆ ಥೂ ಎಂದು ಉಗಿಯುತ್ತಾನೆ ಎನ್ನುವಾಗ, ದಚ್ಚು ಬಾ ಮಗ ಮನೆಗೆ ಹೋಗುಮ ಎಂದು ಅಜ್ಜ ಕರೆದ್ರು. ಅವನು ಹೊರಟ. ಮನೆಗೆ ಬಂದ ಮೊಮ್ಮಗನಿಗೆ ಆರತಿ ಮಾಡಲು ಅಜ್ಜ ಹೇಳಿದಾಗ ಆರತಿ ತಟ್ಟೆ ಹಿಡಿದು ಬಂದರು ಹೆಂಗಸರು.
ಅಲ್ಲಿ ದೂರದಲ್ಲಿದ್ದ ಚಾರುನ ನೋಡಿದ ಅಜ್ಜ, ನಿಂಗೇನಮ್ಮಿ ಗಂಡನಿಗೆ ಆರತಿ ಮಾಡೋಕ್ಕಾಗೋದಿಲ್ವೋ, ಮಾಡು ಬಾ ಅಂತ ಕರಿಬೇಕೋ ಎಂದು ಗಡಸು ಧ್ವನಿಯಲ್ಲಿ ಕರೆದಾಗ, ಅವರೇ ಮಾಡ್ತಾರೆ ಅನ್ಕೊಂಡೆ, ನಾನು ಮಾಡಬೇಕಾ ಅಜ್ಜ ಎಂದಳು. ಗಂಡ ಆರತಿ ಮಾಡಿಸ್ಕೊಳ್ಳುವಾಗ ಹೆಂಡತಿ ಆರತಿ ಮಾಡಬೇಕು. ಏನು ವೈಫಿ, ಹಳ್ಳಿ ಹುಡುಗಿ ಅಂತ್ಯಾ, ಏನೂ ಗೊತ್ತಿಲ್ಲ ನಿನಗೆ ಎಂದು ಅಜ್ಜನ ಪರ ಬ್ಯಾಟಿಂಗ್ ಮಾಡಿಬಿಟ್ಟ ಲಕ್ಕಿ. ಅವನ ಹೊಸ ವರ್ಷಗೆ ಇಷ್ಟು ದಿನ ಈ ಅಜ್ಜ ಮೊಮ್ಮಗ ಉತ್ತರ ದಕ್ಷಿಣ ಅಂತಿದ್ರು, ಈಗಿಬ್ರು ಒಂದೇ ದಿಕ್ಕಲ್ಲಿ ನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಎಂದ್ಕೊಂಡು ಅಲ್ಲೇ ನಿಂತಿದ್ಲು ಚಾರು. ಬಾರಮ್ಮಿ, ಅಲ್ಲೇನು ಮಾಡ್ತಿದ್ಯಾ ಎಂದು ಅಜ್ಜ ಜೋರು ಮಾಡಿದಾಗ ಓಡೋಡಿ ಬಂದು ಆರತಿ ಮಾಡಿದ್ಲು. ಅವನಿಗೆ ಆರತಿ ಆದಮೇಲೆ ಅಲ್ಲೇ ಇದ್ದ ಸಂತುಗೂ ಅಜ್ಜಿ ಆರತಿ ಮಾಡೋಕ್ಕೆ ಹೇಳಲು, ಅಜ್ಜಿ ನನ್ಗ್ಯಾಕೆ ಎಂದು ಕೇಳ್ತಾನೆ ಸಂತು. ಈ ಊರ್ನಾಗ ಕಬಡ್ಡಿ ಆಡಿ ನಮ್ಮ ಹಳ್ಳಿನ ವಾಪಸ್ ತರೋಕೆ ನೀನು ಕೂಡ ಕಾರಣ ಅಲ್ವಾ ಮಗ ಎಂದು ಮೃದುವಾಗಿ ಮಾತಾಡಿದ್ರು ಅಜ್ಜ. ಅವನಿಗೆ ನಿಜಕ್ಕೂ ಖುಷಿಯಾಯಿತು. Thanks ಅಜ್ಜ ಎಂದಾಗ, ನಮ್ಮನೆ ಮಗ ನೀನು, ಇದೇನಪ್ಪ ಯಾರೋ ಅಪರಿಚಿತನ ಹಾಗೆ ಟಾಂಕು ಗಿಂಕು ಹೇಳ್ತೀಯಾ ಎಂದು ಗರಂ ಆದ್ರು. ಅಯ್ಯೋ ಕ್ಷಮಿಸಿ ಅಜ್ಜ ಎಂದು ನಕ್ಕಾಗ, ನೀನು ಈ ಮನೆ ಮಗನೇ ಸಂತು ಎಂದರು ಅಜ್ಜಿ. ಅಮ್ಮುಗೆ ದೊಡ್ಡ ಮನೆ ತುಂಬ ಹಿಡಿಸ್ತು. ಅಜ್ಜ ಅಜ್ಜಿ ತೋರೋ ಪ್ರೀತಿ ಅವಳಿಗೆ ತುಂಬ ಅಂದರೆ ತುಂಬ ಮನಸ್ಸು ಮುಟ್ಟಿತ್ತು. ತನ್ನ ಅಪ್ಪ ಅಮ್ಮ ನೆನಪಾಗಿ ಒಳಗೊಳಗೆ ನೊಂದ್ಕೊಂಡ್ಲು. ಹಾಗೆ ಮಾತಾಡ್ತಾ ಒಳಗೆ ಬರುವ ಸಂತು ಅವಳ ಕಣ್ಣಂಚಲ್ಲಿ ತುಂಬಿದ್ದ ಕಣ್ಣೀರ ನೋಡಿ ಅರ್ಥ ಮಾಡ್ಕೊಂಡಿದ್ದ. ಅವನಿಗಾದ್ರೂ ತಂದೆ ತಾಯಿ ಬಂಧು ಬಳಗ ರೀತಿ ಲಕ್ಕಿ ಮನೆಯವರು ಸಿಕ್ಕಿದ್ರು. ಆದರೆ ಅವಳಿಗೆ ಸದ್ಯ ಯಾರಿಗೂ ಏನು ಅನುಮಾನ ಬರಲಿಲ್ಲ ಎಂದು ಎಲ್ಲರ ಜೊತೆಯಲ್ಲಿ ದೊಡ್ಡಮನೆ ಹೊಸ್ತಿಲು ದಾಟುತ್ತಿದ್ದ ಶರ್ಮಿಳಾ ಹಾಗೂ ಸಾನ್ವಿ ಕಡೆ ದುರುಗುಟ್ಟುವ ಅಜ್ಜ, ನಿಲ್ಲಿ ಅಲ್ಲೇ ಎಂದು ಜೋರಾಗಿ ಧ್ವನಿ ಎತ್ತಿದ್ರು. ಅವರ ಧ್ವನಿಗೆ ಬೆಚ್ಚಿದ ಸಾನ್ವಿ, ಯಾಕಜ್ಜ ನಿಧಾನಕ್ಕೆ ಮಾತಾಡು, ನನಗೆ ಹೆದರಿಕೆ ಆಯಿತು ಎಂದಾಗ, ಒಬ್ಬರ ಜೀವ ತೆಗೆಯೋಕೆ ಹೆದರಿಕೆ ಆಗೋದಿಲ್ಲ ನಿಮಗೆ, ನನ್ನ ಧ್ವನಿ ಕೇಳಿ ಹೆದರಿಕೆ ಆಯ್ತದಾ ಎಂದು ಕೇಳ್ತಾರೆ ಅಜ್ಜ. ಅವರ ಮಾತು ಎಲ್ಲರಲ್ಲೂ ಹೆದರಿಕೆ ತಂದ್ಬಿಟ್ಟಿತ್ತು. ಶರ್ಮಿಳಾ ಹಾಗೂ ಸಾನ್ವಿ, ಏನು ಜೀವ ತೆಗೆಯೋದು, ಏನು ಹೇಳ್ತಿದ್ರಪ್ಪ ಎಂದು ಕೇಳುವಾಗ, ಯಾಕೆ ನಿಮಗೆ ಜ್ಞಪ್ತಿ ಇಲ್ವಾ, ಯಾವ ದೊಡ್ಡ ಕೆಲಸ ಮಾಡಿರ ಎಂದು ಎಂದು ದುರುಗುಟ್ಟುತ್ತಾ ಬರುವಾಗ, ಅಮ್ಮ ಹೇಳೆ ನೀನು ಲಕ್ಕಿನ ಕೂಡಾಕ್ಸಿದ್ದೆ ಅಂತ ಅದೇ ಕೇಳ್ತಿರೋದು ಎಂದು ಮೆಲ್ಲಗೆ ಹೇಳ್ತಾಳೆ ಸಾನ್ವಿ. ಸುಮ್ಮನೆ ಗೂಬೆ ಎಂದು ಬೈದ ಶರ್ಮಿಳಾ ಮುಖ ನೋಡಿ, ನಿಂಗೆ ನಮಗೆ ಕಮ್ಮಿ ಮಾಡಿದ್ದೆನಾ, ಯಾಕಿಂತ ಕೆಟ್ಟ ಕೆಲಸ ಮಾಡಿದ್ದಿ ಬೊಗಳು ಎಂದು ಆವಾಜ್ ಹಾಕಲು, ನಾನೇನು ಮಾಡಿದೆ ಅಪ್ಪ ಎಂದು ಹಲ್ಲು ಬಿಟ್ಟಳು. ಹಲ್ಲು ಬಿಟ್ಟರೆ ಬಚ್ಚಲು ಬಾಯಿ ಮಾಡಬೇಕಾತೈತಿ, ಮುಚ್ಚ ಬಾಯಿ ಎಂದು ಅಜ್ಜ ಬೈಯುತ್ತಾ ಸಾನ್ವಿ ಕಡೆ ವಜ್ರಮುನಿ ನೋಟ ಬೀರಲು ಆಕೆ ಬೆವರಿ ಹೆದರಿಕೆಯಿಂದ ಉಗುಳು ನುಂಗುತ್ತಿದ್ಲು. ನಿನ್ನ ನಿನ್ನ ಮಗಿನ ನಾನು ಮನೆನಾಗ ಇಟ್ಕೊಂಡು ಆಕೆ ಊಟ ಬಟ್ಟೆ ಓದು ಎಲ್ಲ ನೋಡ್ಕೊಂಡಿವ್ನಿ, ಆದರೆ ನೀನು ಯಾಕಮ್ಮಿ ಇಂಥ ಕೆಲಸ ಮಾಡಿದ್ದು ಹೇಳು, ಇಲ್ಲ ಈ ಕೈನಾಗ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದು ಅಜ್ಜ ಕೈ ಎತ್ತಬೇಕು. ಅಮ್ಮನೇ ಅಜ್ಜ ಹಿಂಗೆಲ್ಲ ಮಾಡಿದ್ದು, ನನ್ನ ಮೊಬೈಲ್ನ ಯಾರಿಗೋ ಕೊಡಿಸಿ ಫೋನ್ ಮಾಡಿಸಿ ದಚ್ಚು ಮಾಮ ಕಬಡ್ಡಿ ಆಟ ಆಡೋದು ಹಾಗೆ ಮಾಡ್ತೀನಿ ಅಂತ ಅಮ್ಮನೇ ಮಾಡಿದ್ದು. ದಚ್ಚು ಮಾವ ಅದೆಲ್ಲ ಮೀರಿ ಬಂದು ಆಟ ಆಡಿ ನಿಮ್ಮ ಮನ್ಸಿಗೆ ಎದ್ಬಿಟ್ರು, ನನಗೇನೂ ಗೊತ್ತಿಲ್ಲ ತಾತ, ಇಷ್ಟೇ ಗೊತ್ತಿರೋದು ಎಂದು ಬಡ ಬಡ ನುಡಿಯಲು, ಇದೇನೇ ಹೊಸ ಕತೆ ಎಂದು ಲಕ್ಕಿ ಕಡೆ ನೋಡ್ತಾರೆ ಅಜ್ಜ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.